ನಮಸ್ಕಾರ ಆತ್ಮೀಯರೇ, ಕುರುಕ್ಷೇತ್ರದ ಮಹಾಸಮರಾಂಗಣ. ಜ್ಞಾನದ ಸೂರ್ಯ ಭಗವಾನ್ ಶ್ರೀಕೃಷ್ಣನು ತನ್ನ ಪ್ರೀತಿಯ ಸಖ ಅರ್ಜುನನ ಮನಸ್ಸಿನಲ್ಲಿ ಆವರಿಸಿದ್ದ ಅಜ್ಞಾನದ ಕತ್ತಲೆಯನ್ನು ಓಡಿಸುತ್ತಿದ್ದಾನೆ. ಅರ್ಜುನನು ಗೊಂದಲದಲ್ಲಿದ್ದಾನೆ. ಕೃಷ್ಣ, ಈ ಘೋರವಾದ ಯುದ್ಧವನ್ನು ಮಾಡಿ ರಕ್ತದ ಕಲೆ ಹಚ್ಚಿಕೊಳ್ಳುವುದಕ್ಕಿಂತ ಎಲ್ಲವನ್ನೂ ತ್ಯಜಿಸಿ ಸನ್ಯಾಸಿಯಾಗಿ ಭಿಕ್ಷೆ ಬೇಡುವುದು ಉತ್ತಮವಲ್ಲವೇ? ಕರ್ಮವೇ ಬಂಧನಕ್ಕೆ ಕಾರಣವಾದರೆ ಕರ್ಮವನ್ನು ಮಾಡುವುದಾದರೂ ಏಕೆ? ಅರ್ಜುನನ ಈ ಪ್ರಶ್ನೆ ಕೇವಲ ಅವನೊಬ್ಬನದ್ದಲ್ಲ, ಅದು ನಮ್ಮೆಲ್ಲರ ಪ್ರಶ್ನೆ. ಜೀವನದ ಜಂಜಾಟ, ಜವಾಬ್ದಾರಿಗಳ ಭಾರದಿಂದ ಬೇಸತ್ತಾಗ ಎಲ್ಲವನ್ನೂ ಬಿಟ್ಟು ಎಲ್ಲಾದರೂ ದೂರ ಹೋಗಿಬಿಡೋಣ ಎಂದು ನಮ್ಮೆಲ್ಲರ ಮನಸ್ಸಿಗೂ ಒಮ್ಮೆಯಾದರೂ ಅನಿಸಿರುತ್ತದೆ. ಅರ್ಜುನನ ಈ ಗೊಂದಲವನ್ನು ನೋಡಿ ಮಧುಸೂದನನ ಮುಖದಲ್ಲಿ ಒಂದು ಪ್ರೀತಿಪೂರ್ವಕವಾದ ನಗು ಮೂಡುತ್ತದೆ. ಅವನು KarmaYoga ದ ಪರಮ ರಹಸ್ಯವನ್ನು ತೆರೆದಿಡುತ್ತಾನೆ. ಅರ್ಜುನ, ಕೇಳು, ಕರ್ಮವನ್ನು ಮಾಡುವುದರಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಕರ್ಮವನ್ನು ಮಾಡದೇ ಇರುವುದರಿಂದ ಸಿದ್ಧಿಯನ್ನು ಪಡೆಯಲೂ ಸಾಧ್ಯವಿಲ್ಲ. ಆದರೆ ಕರ್ಮದ ಬಂಧನದಿಂದ ಪಾರಾಗಲು ಒಂದು ದಾರಿಯಿದೆ. ಅದೇ ನಿಷ್ಕಾಮ KarmaYoga. ಏನಿದು ನಿಷ್ಕಾಮ ಕರ್ಮ ಅಂದರೆ? ಫಲಾಪೇಕ್ಷೆಯಿಲ್ಲದೆ, ನಾನು ಮಾಡುತ್ತಿದ್ದೇನೆ ಎಂಬ ಅಹಂಕಾರವಿಲ್ಲದೆ, ಕೇವಲ ತನ್ನ ಕರ್ತವ್ಯವೆಂದು ಭಾವಿಸಿ ಆ ಕರ್ಮದ ಫಲವನ್ನು ಭಗವಂತನಿಗೆ ಅರ್ಪಿಸಿ ಕೆಲಸ ಮಾಡುವುದು. ಅರ್ಜುನನಿಗೆ ಆಶ್ಚರ್ಯವಾಗುತ್ತದೆ. ಕೃಷ್ಣ, ಹೀಗೆ ಬದುಕಲು ಸಾಧ್ಯವೇ? ಜವಾಬ್ದಾರಿಗಳನ್ನೆಲ್ಲ ಹೊತ್ತು ರಾಜನಾಗಿ, ಗೃಹಸ್ಥನಾಗಿ, ಸಂಸಾರದ ನಡುವೆ ಇದ್ದುಕೊಂಡೇ ಯಾವುದಕ್ಕೂ ಅಂಟಿಕೊಳ್ಳದೆ ಕಮಲದಂತೆ ನಿರ್ಲಿಪ್ತನಾಗಿ ಬದುಕುವುದು ಹೇಗೆ ಸಾಧ್ಯ? ಆಗ ಶ್ರೀಕೃಷ್ಣನು ಇತಿಹಾಸದ ಪುಟಗಳಿಂದ ಒಂದು ಸುವರ್ಣ ಉದಾಹರಣೆಯನ್ನು ನೀಡುತ್ತಾನೆ. ಒಬ್ಬ ಮಹಾನ್ ವ್ಯಕ್ತಿಯ ಕಥೆಯನ್ನು ಹೇಳುತ್ತಾನೆ. ಅವನು ರಾಜನಾಗಿದ್ದ, ಚಕ್ರವರ್ತಿಯಾಗಿದ್ದ, ಅಪಾರ ಸಂಪತ್ತು, ಅಧಿಕಾರ, ವೈಭವ ಅವನ ಕಾಲಡಿಯಲ್ಲಿತ್ತು. ಆದರೂ ಅವನು ಪರಮಜ್ಞಾನಿಯಾಗಿದ್ದ, ಸ್ಥಿತಪ್ರಜ್ಞನಾಗಿದ್ದ, ಜೀವನ್ಮುಕ್ತನಾಗಿದ್ದ. ಆ ಮಹಾನ್ ರಾಜರ್ಷಿಯೇ Janaka ಮಹಾರಾಜ. ಕೃಷ್ಣನು ಹೇಳುತ್ತಾನೆ, ಕರ್ಮಣೈವ ಹಿ ಸಿದ್ಧಿಮಾಸ್ಥಿತಾ ಜನಕಾದಯಃ ಲೋಕಸಂಗ್ರಹಮೇವಾಪಿ ಸಂಪಶ್ಯನ್ ಕರ್ತುಮರ್ಹಸಿ. ಅರ್ಜುನ, ಜನಕನಂತಹ ಮಹಾರಾಜರು ಸಹ ನಿಷ್ಕಾಮ ಕರ್ಮವನ್ನು ಆಚರಿಸುವ ಮೂಲಕವೇ ಪರಮಸಿದ್ಧಿಯನ್ನು ಪಡೆದರು. ಲೋಕ ಕಲ್ಯಾಣಕ್ಕಾಗಿ, ಜನರಿಗೆ ಮಾದರಿಯಾಗಿರಲು ಸಹ ನೀನು ನಿನ್ನ ಕರ್ತವ್ಯವನ್ನು ಮಾಡಲೇಬೇಕು.
ಇಂದು ನಾವು ಆ ಮಹಾನ್ ರಾಜರ್ಷಿ ಜನಕನ ಜೀವನದೊಳಗೆ ಇಣುಕಿ ನೋಡೋಣ. ಸಂಸಾರದ ಸಾಗರದಲ್ಲಿದ್ದುಕೊಂಡೇ ಅನಾಸಕ್ತಿಯ ದೋಣಿಯಲ್ಲಿ ಕುಳಿತು ಮುಕ್ತಿಯ ದಡವನ್ನು ಸೇರಿದ ಆ ಕರ್ಮಯೋಗಿಯ ಕಥೆಯನ್ನು ಕೇಳೋಣ. ಮಿಥಿಲಾ ಎಂಬ ಸುಂದರವಾದ ಸಮೃದ್ಧವಾದ ರಾಜ್ಯ. ಅದರ ರಾಜ Janaka. ಅವನನ್ನು ಜನ ವಿದೇಹಿ ಎಂದು ಕರೆಯುತ್ತಿದ್ದರು. ವಿದೇಹಿ ಎಂದರೆ ದೇಹದಲ್ಲಿದ್ದರೂ ದೇಹದ ಅಭಿಮಾನವಿಲ್ಲದವನು, ಅರಮನೆಯಲ್ಲಿದ್ದರೂ ಅರಮನೆಯ ಐಶ್ವರ್ಯಕ್ಕೆ ಅಂಟಿಕೊಳ್ಳದವನು. ಜನಕನ ದಿನಚರಿ ಹೇಗಿತ್ತು ಗೊತ್ತೇ? ಅವನು ಪ್ರತಿದಿನ ರಾಜನಾಗಿ ತನ್ನ ಎಲ್ಲಾ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸುತ್ತಿದ್ದ. ಪ್ರಜೆಗಳ ಕಷ್ಟಗಳನ್ನು ಆಲಿಸುತ್ತಿದ್ದ, ನ್ಯಾಯದಾನ ಮಾಡುತ್ತಿದ್ದ, ರಾಜ್ಯದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದ. ಅವನ ಆಡಳಿತದಲ್ಲಿ ಮಿಥಿಲಾ ರಾಜ್ಯವು ಧರ್ಮ, ಜ್ಞಾನ ಮತ್ತು ಸಮೃದ್ಧಿಯ ಕೇಂದ್ರವಾಗಿತ್ತು. ಆದರೆ ಅವನ ಮನಸ್ಸು ಅದು ಯಾವಾಗಲೂ ಪರಮಾತ್ಮನಲ್ಲೇ ನೆಲೆಸಿರುತ್ತಿತ್ತು. ಸಿಂಹಾಸನದ ಮೇಲೆ ಕುಳಿತಿದ್ದರೂ ಅವನು ಹಿಮಾಲಯದ ಗುಹೆಯಲ್ಲಿ ಧ್ಯಾನಸ್ಥನಾದ ಯೋಗಿಯಂತೆ ಶಾಂತನಾಗಿರುತ್ತಿದ್ದ. ಅವನಿಗೆ ರಾಜನ ಕರ್ತವ್ಯಗಳು ಕೇವಲ ಒಂದು ಪಾತ್ರಾಭಿನಯದಂತೆ. ಅವನು ಆ ಪಾತ್ರವನ್ನು ಅತ್ಯಂತ ಶ್ರದ್ಧೆಯಿಂದ ನಿರ್ವಹಿಸುತ್ತಿದ್ದ. ಆದರೆ ತಾನೇ ಆ ಪಾತ್ರವೆಂದು ಎಂದಿಗೂ ಭ್ರಮಿಸುತ್ತಿರಲಿಲ್ಲ. ಅವನ ಜೀವನವು ನೀರಿನಲ್ಲಿರುವ ಕಮಲದಂತಿತ್ತು. ಕಮಲವು ಕೆಸರಿನಲ್ಲೇ ಹುಟ್ಟುತ್ತದೆ, ನೀರಿನಲ್ಲೇ ಬೆಳೆಯುತ್ತದೆ. ಆದರೆ ಒಂದು ಹನಿ ನೀರು, ಒಂದು ಚೂರು ಕೆಸರು ಅದಕ್ಕೆ ಅಂಟಿಕೊಳ್ಳುವುದಿಲ್ಲ. ಹಾಗೆಯೇ ಜನಕನು ಸಂಸಾರದ ರಾಜ್ಯಭಾರದ ಜವಾಬ್ದಾರಿಗಳೆಂಬ ನೀರಿನಲ್ಲೇ ಇದ್ದ. ಆದರೆ ಅದರ ಸುಖ ದುಃಖ, ಲಾಭ ನಷ್ಟ, ಮಾನ ಅಪಮಾನಗಳು ಅವನನ್ನು ಸ್ಪರ್ಶಿಸುತ್ತಿರಲಿಲ್ಲ. ಇದನ್ನು ಪರೀಕ್ಷಿಸುವಂಥ ಒಂದು ಘಟನೆ ನಡೆಯುತ್ತದೆ. ಒಮ್ಮೆ Janaka ಮಹಾರಾಜನು ತನ್ನ ಗುರುಗಳಾದ ಅಷ್ಟಾವಕ್ರರಿಂದ ಜ್ಞಾನೋಪದೇಶವನ್ನು ಕೇಳುತ್ತಾ ಸಭೆಯಲ್ಲಿ ಕುಳಿತಿರುತ್ತಾನೆ. ದೇಶದ ಬೇರೆ ಬೇರೆ ಕಡೆಗಳಿಂದ ಬಂದ ಅನೇಕ ಸಾಧುಗಳು, ಶಿಷ್ಯರು ಕೂಡ ಅಲ್ಲಿರುತ್ತಾರೆ. ಅಷ್ಟಾವಕ್ರರು ಆತ್ಮ, ಬ್ರಹ್ಮ, ಮಾಯೆ ಮತ್ತು ಮುಕ್ತಿಯ ರಹಸ್ಯವನ್ನು ವಿವರಿಸುತ್ತಿರುತ್ತಾರೆ. ಜನಕನು ಸಂಪೂರ್ಣ ಏಕಾಗ್ರತೆಯಿಂದ ತನ್ನೆಲ್ಲಾ ಅಸ್ತಿತ್ವವನ್ನು ಮರೆತು ಆ ಜ್ಞಾನಾಮೃತವನ್ನು ಪಾನ ಮಾಡುತ್ತಿರುತ್ತಾನೆ. ಅಷ್ಟರಲ್ಲಿ ಒಬ್ಬ ದ್ವಾರಪಾಲಕನು ಓಡೋಡಿ ಬರುತ್ತಾನೆ. ಅವನ ಮುಖದಲ್ಲಿ ಆತಂಕ. ಅವನು ಅಣ್ಬತ್ತಬ ಕೇಳುತ್ತಾನೆ, ಪ್ರಭೂ, ಪ್ರಭೂ, ಸರ್ವನಾಶವಾಯಿತು. ಮಿಥಿಲಾ ನಗರಕ್ಕೆ ಬೆಂಕಿ ಬಿದ್ದಿದೆ, ಅರಮನೆಯೂ ಹೊತ್ತಿ ಉರಿಯುತ್ತಿದೆ. ಈ ಮಾತು ಕೇಳಿದ ತಕ್ಷಣ ಅಲ್ಲಿದ್ದ ಇತರ ಶಿಷ್ಯರು, ಸಾಧುಗಳು ಎದ್ದು ನಿಲ್ಲುತ್ತಾರೆ. ಅಯ್ಯೋ ನನ್ನ ಭಿಕ್ಷಾಪಾತ್ರೆ, ಅಯ್ಯೋ ನನ್ನ ಕೌಪೀಣ ಅಂದರೆ ಲಂಗೋಟಿ, ನನ್ನ ದಂಡ ಎಂದು ತಮ್ಮ ಸಣ್ಣಪುಟ್ಟ ವಸ್ತುಗಳನ್ನು ಉಳಿಸಿಕೊಳ್ಳಲು ಆಚೀಚೆ ಓಡಲು ಶುರು ಮಾಡುತ್ತಾರೆ. ಎಲ್ಲವನ್ನೂ ತ್ಯಜಿಸಿದ್ದೇವೆ ಎಂದು ಹೇಳಿಕೊಳ್ಳುತ್ತಿದ್ದ ಆ ಸಾಧುಗಳಿಗೂ ತಮ್ಮದೇ ಎಂಬ ಸಣ್ಣ ವಸ್ತುಗಳ ಮೇಲೆ ಮಮಕಾರವಿತ್ತು.
ಆದರೆ Janaka ಮಹಾರಾಜನು ಅವನು ಕದಲಲೇ ಇಲ್ಲ. ಅವನ ಮುಖದಲ್ಲಿ ಆತಂಕದ ಸುಳಿವೂ ಇರಲಿಲ್ಲ. ಅವನು ಮೊದಲು ಹೇಗಿದ್ದನೋ ಹಾಗೆಯೇ ಶಾಂತನಾಗಿ ಸ್ಥಿರವಾಗಿ ಕುಳಿತು ಗುರುವಿನ ಮಾತನ್ನು ಕೇಳುವುದನ್ನು ಮುಂದುವರಿಸಿದ. ಇದನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಸ್ವತಃ ಗುರು ಅಷ್ಟಾವಕ್ರರು ಕೇಳಿದರು, Janaka, ನಿನ್ನ ಇಡೀ ರಾಜ್ಯ, ನಿನ್ನ ಅರಮನೆ, ನಿನ್ನ ಸಂಪತ್ತು ಎಲ್ಲವೂ ಉರಿದು ಹೋಗುತ್ತಿದೆ, ನಿನಗೆ ಚಿಂತೆಯಿಲ್ಲವೇ? ಆಗ Janaka ಮಹಾರಾಜನು ಒಂದು ಐತಿಹಾಸಿಕವಾದ ಮಾತನ್ನು ಹೇಳುತ್ತಾನೆ. ಅವನು ನಸುನಕ್ಕು ಹೇಳುತ್ತಾನೆ, ಮಿಥಿಲಾಯಾಂ ಪ್ರದಗ್ಧಾಯಾಂ ನಮೇ ಕಿಂಚನ ದಹ್ಯತೆ. ಇಡೀ ಮಿಥಿಲಾ ನಗರವೇ ಸುಟ್ಟು ಬೂದಿಯಾದರೂ ನನ್ನದು ಯಾವುದೂ ಸುಡುವುದಿಲ್ಲ. ಎಂತಹ ಅದ್ಭುತವಾದ ಮಾತು! ಇದರ ಅರ್ಥವೇನು? ನನ್ನದು ಎಂದು ನಾನು ಯಾವುದನ್ನು ಭಾವಿಸಿದ್ದೇನೋ ಆ ದೇಹ, ಆ ಮನಸ್ಸು, ಆ ಅರಮನೆ, ಆ ರಾಜ್ಯ ಯಾವುದೂ ಶಾಶ್ವತವಲ್ಲ. ನಾನು ಇವ್ಯಾವುಗಳಲ್ಲ. ನಾನು ಆ ಶುದ್ಧ, ಶಾಶ್ವತ, ಆನಂದಮಯ ಆತ್ಮ. ಆ ಆತ್ಮಕ್ಕೆ ಬೆಂಕಿ ತಗಲುವುದಿಲ್ಲ, ನೀರು ತೋಯಿಸುವುದಿಲ್ಲ, ಗಾಳಿ ಒಣಗಿಸುವುದಿಲ್ಲ. ಜನಕನಿಗೆ ಈ ಸತ್ಯದ ಅರಿವಿತ್ತು. ಆದ್ದರಿಂದ ಅವನಿಗೆ ನಷ್ಟದ ಭಯವಿರಲಿಲ್ಲ, ಲಾಭದ ಆಸೆಯೂ ಇರಲಿಲ್ಲ. ಇದೇ ನಿಜವಾದ ಸ್ಥಿತಪ್ರಜ್ಞತೆ, ಇದೇ ನಿಜವಾದ KarmaYoga. ಕುರುಕ್ಷೇತ್ರದಲ್ಲಿ ಕೃಷ್ಣನು ಇದೇ ತತ್ವವನ್ನು ಅರ್ಜುನನಿಗೆ ವಿವರಿಸುತ್ತಾನೆ. ಪಾರ್ಥ, ನೋಡು, ಜನಕನು ಅರಮನೆಯನ್ನು ಬಿಟ್ಟು ಓಡಿಹೋಗಲಿಲ್ಲ, ತನ್ನ ಕರ್ತವ್ಯವನ್ನು ತ್ಯಜಿಸಲಿಲ್ಲ. ಅವನು ರಾಜನಾಗಿ ತನ್ನ ಜವಾಬ್ದಾರಿಯನ್ನು ಕೊನೆವರೆಗೂ ನಿಭಾಯಿಸಿದ. ಆದರೆ ಅವನು ಮನಸ್ಸಿನಿಂದ ಎಲ್ಲವನ್ನೂ ತ್ಯಜಿಸಿದ್ದ. ಅವನದ್ದು ಆಂತರಿಕ ಸನ್ಯಾಸ. ತ್ಯಾಗ ಎಂದರೆ ಕ್ರಿಯೆಯನ್ನು ಬಿಡುವುದಲ್ಲ, ಕ್ರಿಯೆಯ ಫಲದ ಮೇಲಿನ ಆಸೆಯನ್ನು ಬಿಡುವುದು, ನಾನು ಮಾಡುತ್ತಿದ್ದೇನೆ ಎಂಬ ಕರ್ತೃತ್ವ ಭಾವವನ್ನು ಬಿಡುವುದು. ಯಾರು ಈ ರೀತಿ ಕರ್ಮ ಮಾಡುತ್ತಾನೋ ಅವನು ಪಾಪ ಪುಣ್ಯಗಳ ಬಂಧನದಿಂದ ಮುಕ್ತನಾಗುತ್ತಾನೆ. ಅವನಿಗೆ ಕಮಲದ ಎಲೆಗೆ ನೀರು ಅಂಟಿಕೊಳ್ಳದಂತೆ ಯಾವುದೇ ಕರ್ಮಫಲವೂ ಅಂಟಿಕೊಳ್ಳುವುದಿಲ್ಲ. ಕೃಷ್ಣನು ಮುಂದುವರಿಸುತ್ತಾನೆ, ಅರ್ಜುನ, ನೋಡು, ಜನಕನು ಅರಮನೆಯನ್ನು ಬಿಟ್ಟು ಓಡಿಹೋಗಲಿಲ್ಲ, ತನ್ನ ಕರ್ತವ್ಯವನ್ನು ತ್ಯಜಿಸಲಿಲ್ಲ. ಅವನು ರಾಜನಾಗಿ ತನ್ನ ಜವಾಬ್ದಾರಿಯನ್ನು ಕೊನೆವರೆಗೂ ನಿಭಾಯಿಸಿದ. ಆದರೆ ಅವನು ಮನಸ್ಸಿನಿಂದ ಎಲ್ಲವನ್ನೂ ತ್ಯಜಿಸಿದ್ದ. ಅವನು ಆಂತರಿಕ ಸನ್ಯಾಸಿ. ತ್ಯಾಗ ಎಂದರೆ ಕ್ರಿಯೆಯನ್ನು ಬಿಡುವುದಲ್ಲ, ಕ್ರಿಯೆಯ ಫಲದ ಮೇಲಿನ ಆಸೆಯನ್ನು ಬಿಡುವುದು, ನಾನು ಮಾಡುತ್ತಿದ್ದೇನೆ ಎಂಬ ಕರ್ತೃತ್ವ ಭಾವವನ್ನು ಬಿಡುವುದು. ಯಾರು ಈ ರೀತಿ ಕರ್ಮ ಮಾಡುತ್ತಾನೋ ಅವನು ಪಾಪ ಪುಣ್ಯಗಳ ಬಂಧನದಿಂದ ಮುಕ್ತನಾಗುತ್ತಾನೆ. ಅವನಿಗೆ ಕಮಲದ ಎಲೆಗೆ ನೀರು ಅಂಟಿಕೊಳ್ಳದಂತೆ ಯಾವುದೇ ಕರ್ಮಫಲವೂ ಅಂಟಿಕೊಳ್ಳುವುದಿಲ್ಲ.
ಕೃಷ್ಣನು ಮುಂದುವರಿಸುತ್ತಾನೆ, ಅರ್ಜುನ, ಜ್ಞಾನಿಯಾದವನು ಸಾಮಾನ್ಯ ಜನರಲ್ಲಿ ಗೊಂದಲವನ್ನು ಉಂಟುಮಾಡಬಾರದು. ನೀನು ಕ್ಷತ್ರಿಯ, ಯುದ್ಧ ಮಾಡುವುದು ನಿನ್ನ ಧರ್ಮ. ನೀನು ಯುದ್ಧವನ್ನು ತ್ಯಜಿಸಿದರೆ ನಿನ್ನನ್ನು ನೋಡಿ ಇತರರೂ ತಮ್ಮ ಕರ್ತವ್ಯಗಳನ್ನು ತ್ಯಜಿಸುತ್ತಾರೆ. ಸಮಾಜದಲ್ಲಿ ಅಧರ್ಮ ಮತ್ತು ಅವ್ಯವಸ್ಥೆ ಉಂಟಾಗುತ್ತದೆ. ಆದ್ದರಿಂದ ಜನಕನಂತೆ ನೀನು ನಿನ್ನ ಕರ್ತವ್ಯವನ್ನು ನಿಷ್ಕಾಮ ಭಾವದಿಂದ ಮಾಡು. ನಿನ್ನ ಆಚರಣೆಯ ಮೂಲಕವೇ ಜನರಿಗೆ ಸರಿಯಾದ ದಾರಿಯನ್ನು ತೋರಿಸು. ಇದೇ ಲೋಕಸಂಗ್ರಹ.
ಹಾಗಾದರೆ ನಿಷ್ಕಾಮಕರ್ಮ ಎಂದರೆ ಜಡವಾಗಿ ಆಸಕ್ತಿಯಿಲ್ಲದೆ ಕೆಲಸ ಮಾಡುವುದೇ? ಖಂಡಿತ ಇಲ್ಲ. ನಿಷ್ಕಾಮಕರ್ಮಯೋಗಿಯು ತನ್ನ ಕೆಲಸವನ್ನು ಬೇರೆಯವರಿಗಿಂತ ಹೆಚ್ಚು ಶ್ರದ್ಧೆ, ಹೆಚ್ಚು ಕೌಶಲ್ಯ ಮತ್ತು ಹೆಚ್ಚು ಪ್ರೀತಿಯಿಂದ ಮಾಡುತ್ತಾನೆ. ಏಕೆಂದರೆ ಅವನಿಗೆ ಫಲಿತಾಂಶದ ಚಿಂತೆ ಇರುವುದಿಲ್ಲ. ಸೋಲಿನ ಭಯವಾಗಲಿ, ಗೆಲುವಿನ ಅಹಂಕಾರವಾಗಲಿ ಅವನನ್ನು ಕಾಡುವುದಿಲ್ಲ. ಅವನು ಪ್ರಕ್ರಿಯೆಯನ್ನು ಆನಂದಿಸುತ್ತಾನೆ. ಅವನು ತನ್ನ ಕರ್ಮವನ್ನೇ ಒಂದು ಪೂಜೆಯೆಂದು, ಒಂದು ಯಜ್ಞವೆಂದು ಭಾವಿಸುತ್ತಾನೆ. ಜನಕನ ಈ ಕಥೆ ಸಾವಿರಾರು ವರ್ಷಗಳ ಹಿಂದಿನದು. ಆದರೆ ಅದರ ಸಂದೇಶ ಇಂದಿನ ನಮ್ಮ ಜೀವನಕ್ಕೆ ಅತ್ಯಂತ ಪ್ರಸ್ತುತ. ನಮ್ಮ ಇಂದಿನ ಜೀವನವೇ ಒಂದು ಕುರುಕ್ಷೇತ್ರ. ಇಲ್ಲಿ ನಾವು ಪ್ರತಿದಿನ ಅನೇಕ ಯುದ್ಧಗಳನ್ನು ಮಾಡಬೇಕಾಗುತ್ತದೆ. ಈ ತತ್ವವನ್ನು ನಾವು ಹೇಗೆ ಅಳವಡಿಸಿಕೊಳ್ಳಬಹುದು? ಕೆಲಸದ ಸ್ಥಳದಲ್ಲಿ, ವರ್ಕ್ ಪ್ಲೇಸ್, ನಾವೆಲ್ಲರೂ ಕೆಲಸ ಮಾಡುತ್ತೇವೆ. ಆದರೆ ನಮ್ಮ ಹೆಚ್ಚಿನ ಒತ್ತಡಕ್ಕೆ ಕಾರಣವೇನು? ಪ್ರಮೋಷನ್, ಸಂಬಳ ಹೆಚ್ಚಳ, ಮೇಲಧಿಕಾರಿಯ ಮೆಚ್ಚುಗೆ, ಸಹೋದ್ಯೋಗಿಗಳೊಂದಿಗೆ ಪೈಪೋಟಿ, ಇವೆಲ್ಲವೂ ಫಲದ ಮೇಲಿನ ಆಸಕ್ತಿ. ಜನಕನ ತತ್ವವನ್ನು ಅಳವಡಿಸಿಕೊಂಡರೆ ನಾವು ನಮ್ಮ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ, ಶ್ರದ್ಧೆಯಿಂದ ಮಾಡುತ್ತೇವೆ. ಆದರೆ ಫಲಿತಾಂಶದ ಬಗ್ಗೆ ಚಿಂತಿಸುವುದಿಲ್ಲ. ಯಶಸ್ಸು ಬಂದರೆ ಅದನ್ನು ಭಗವಂತನ ಪ್ರಸಾದನೆಂದು ಸ್ವೀಕರಿಸುತ್ತೇವೆ. ವಿಫಲವಾದರೆ ಅದರಿಂದ ಪಾಠ ಕಲಿಯುತ್ತೇವೆ. ಆಗ ಕೆಲಸವು ಭಾರವೆನಿಸುವುದಿಲ್ಲ. ಅದೊಂದು ಆನಂದದಾಯಕ ಅನುಭವವಾಗುತ್ತದೆ. ಕುಟುಂಬ ಮತ್ತು ಸಂಬಂಧಗಳಲ್ಲಿ ನಾವು ನಮ್ಮ ಕುಟುಂಬವನ್ನು, ಮಕ್ಕಳನ್ನು, ಸಂಗಾತಿಯನ್ನು ಪ್ರೀತಿಸುತ್ತೇವೆ. ಆದರೆ ಆ ಪ್ರೀತಿಯು ಯಾವಾಗ ಮಮಕಾರ, ವ್ಯಾಮೋಹ ಮತ್ತು ಒಡೆತನದ ಭಾವನೆಯಾಗಿ ಬದಲಾಗುತ್ತೆಯೋ ಆಗ ದುಃಖ ಆರಂಭವಾಗುತ್ತದೆ. ನನ್ನ ಮಗ ಹೀಗೇ ಆಗಬೇಕು, ನನ್ನ ಮಾತು ಕೇಳಲೇಬೇಕು ಎಂಬ ಹಠವು ಸಂಬಂಧಗಳನ್ನು ಹಾಳುಮಾಡುತ್ತದೆ. ಜನಕನಂತೆ ನಾವು ನಮ್ಮ ಕರ್ತವ್ಯವನ್ನು ಪ್ರೀತಿಯಿಂದ ಮಾಡಬೇಕು. ಮಕ್ಕಳನ್ನು ಚೆನ್ನಾಗಿ ಬೆಳೆಸಬೇಕು, ಆದರೆ ಅವರ ಜೀವನವನ್ನು ನಿಯಂತ್ರಿಸಲು ಪ್ರಯತ್ನಿಸಬಾರದು. ನಮ್ಮ ಪ್ರೀತಿಯು ನದಿಯಂತೆ ಹರಿಯುತ್ತಿರಬೇಕು, ಅಣೆಕಟ್ಟಿನಂತೆ ಬಂಧಿಸಬಾರದು. ಯಶಸ್ಸು ಮತ್ತು ಸೋಲಿನಲ್ಲಿ ಸಮಚಿತ್ತತೆ. ಜೀವನದಲ್ಲಿ ಯಶಸ್ಸು ಮತ್ತು ಸೋಲು, ಲಾಭ ಮತ್ತು ನಷ್ಟ ನಾಣ್ಯದ ಎರಡು ಮುಖಗಳಿದ್ದಂತೆ. ಯಶಸ್ಸು ಬಂದಾಗ ಹಿಗ್ಗುವುದು, ಸೋಲು ಬಂದಾಗ ಕುಗ್ಗಿ ಹೋಗುವುದು ಸಾಮಾನ್ಯ ಸ್ವಭಾವ. ಆದರೆ ಕರ್ಮಯೋಗಿಯು ಎರಡನ್ನೂ ಸಮಾನವಾಗಿ ಸ್ವೀಕರಿಸುತ್ತಾನೆ. ಅವನ ಸಂತೋಷವು ಹೊರಗಿನ ಸಂದರ್ಭಗಳನ್ನು ಅವಲಂಬಿಸಿರುವುದಿಲ್ಲ. ಅದು ಅವನ ಆಂತರಿಕ ಸ್ಥಿತಿ. ಅವನು ಸುಖ ದುಃಖಗಳನ್ನು ದಾಟಿ ಸ್ಥಿರವಾದ, ಪ್ರಶಾಂತವಾದ ಮನಸ್ಥಿತಿಯಲ್ಲಿರುತ್ತಾನೆ.
ಜನಕನಂತೆ ಬದುಕುವುದು ಎಂದರೆ ನಮ್ಮದೇ ಆದ ಚಿಕ್ಕ ಮಿಥಿಲಾದಲ್ಲಿ, ಅಂದರೆ ನಮ್ಮ ಮನೆ, ನಮ್ಮ ಕಚೇರಿ, ನಮ್ಮ ಸಮಾಜದಲ್ಲಿ ನಮ್ಮ ಎಲ್ಲಾ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಲೇ ಮನಸ್ಸಿನಿಂದ ಅಲಿಪ್ತರಾಗಿರುವುದು. ಜನಕನ ಜೀವನವು ನಮಗೊಂದು ಮಹಾನ್ ಸತ್ಯವನ್ನು ಕಲಿಸುತ್ತದೆ. ನಿಜವಾದ ಸ್ವಾತಂತ್ರ್ಯವು ಜವಾಬ್ದಾರಿಗಳಿಂದ ಓಡಿಹೋಗುವುದರಲ್ಲಲ್ಲ, ಬದಲಾಗಿ ಜವಾಬ್ದಾರಿಗಳ ನಡುವೆಯೇ ಇದ್ದು ಅವುಗಳ ಬಂಧನಕ್ಕೆ ಒಳಗಾಗದೇ ಇರುವುದರಲ್ಲಿದೆ. ತ್ಯಾಗ ಎನ್ನುವುದು ಹೊರಗಿನ ವೇಷಭೂಷಣದಲ್ಲಲ್ಲ, ಅದು ಆಂತರಿಕ ಮನೋಭಾವ. ಕಾಡಿಗೆ ಹೋದರೂ ಮನಸ್ಸಿನಲ್ಲಿ ಸಂಸಾರದ ಚಿಂತೆಯಿದ್ದರೆ ಅವನು ಸಂಸಾರಿಯೇ. ಅರಮನೆಯಲ್ಲಿದ್ದರೂ ಜನಕನಂತೆ ಮನಸ್ಸು ನಿರ್ಲಿಪ್ತವಾಗಿದ್ದರೆ ಅವನೇ ನಿಜವಾದ ಸನ್ಯಾಸಿ. ಬ್ರಹ್ಮಣ್ಯಾಧಾಯ ಕರ್ಮಾಣಿ ಸಂಗಂ ತ್ಯಕ್ತ್ವಾ ಕರೋತಿ ಯಃ ಲಿಪ್ಯತೆ ನ ಸ ಪಾಪೇನ ಪದ್ಮಪತ್ರಮಿವಾಂಭಸ. ಕೃಷ್ಣನು 5ನೇ ಅಧ್ಯಾಯದಲ್ಲಿ ಹೇಳುತ್ತಾನೆ, ಯಾರು ತನ್ನ ಕರ್ಮಗಳನ್ನು ಪರಬ್ರಹ್ಮನಿಗೆ ಅರ್ಪಿಸಿ ಆಸಕ್ತಿಯನ್ನು ತ್ಯಜಿಸಿ ಕೆಲಸ ಮಾಡುತ್ತಾನೋ ಅವನಿಗೆ ಕಮಲದ ಎಲೆಗೆ ನೀರು ಅಂಟಿಕೊಳ್ಳದಂತೆ ಪಾಪವೂ ಅಂಟಿಕೊಳ್ಳುವುದಿಲ್ಲ. ಈ ಸ್ಥಿತಿಯನ್ನು ತಲುಪುವುದು ಹೇಗೆ? ಅದಕ್ಕೆ ಎರಡು ಮಾರ್ಗಗಳು. ಒಂದು, ಜ್ಞಾನ ಮಾರ್ಗ. ನಾನು ಈ ದೇಹವಲ್ಲ, ಮನಸ್ಸಲ್ಲ, ಬುದ್ಧಿಯಲ್ಲ, ನಾನು ಶುದ್ಧ ಆತ್ಮ ಎಂಬ ಸತ್ಯವನ್ನು ನಿರಂತರ ಮನನ ಮಾಡುವುದು. ಜನಕನು ಈ ಮಾರ್ಗದ ಅನುಯಾಯಿ. ಎರಡು, ಭಕ್ತಿ ಮಾರ್ಗ. ಎಲ್ಲವನ್ನೂ ಮಾಡುವುದು ಆ ಭಗವಂತ, ನಾನು ಕೇವಲ ಅವನ ಕೈಯಲ್ಲಿ ಒಂದು ನಿಮಿತ್ತ, ಒಂದು ಉಪಕರಣ ಎಂಬ ದಾಸ್ಯಭಾವದಿಂದ, ಸಮರ್ಪಣಾ ಭಾವದಿಂದ ಕರ್ಮ ಮಾಡುವುದು. ಈ ಎರಡು ಮಾರ್ಗಗಳು ನಮ್ಮನ್ನು ಒಂದೇ ಗಮ್ಯಕ್ಕೆ, ಅಂದರೆ ಕರ್ಮಬಂಧನದಿಂದ ಮುಕ್ತಿಗೆ ಕೊಂಡೊಯ್ಯುತ್ತವೆ. ಆತ್ಮೀಯರೇ, ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ರಾಜರ್ಷಿ ಜನಕನ ಉದಾಹರಣೆಯನ್ನು ನೀಡಿದ್ದು ನಮ್ಮೆಲ್ಲರಿಗೂ ಒಂದು ಸ್ಪಷ್ಟವಾದ ಸಂದೇಶವನ್ನು ನೀಡಲು. ಬದುಕು ಎಂದರೆ ಜವಾಬ್ದಾರಿಗಳಿಂದ ಪಲಾಯನ ಮಾಡುವುದಲ್ಲ, ಬದುಕು ಎಂದರೆ ಅದನ್ನು ಧೈರ್ಯವಾಗಿ, ಪ್ರೀತಿಯಿಂದ, ಶ್ರದ್ಧೆಯಿಂದ ಎದುರಿಸುವುದು. ಆದರೆ ಹಾಗೆ ಎದುರಿಸುವಾಗ ಅದರ ಫಲಿತಾಂಶಗಳಿಗೆ, ಸುಖ ದುಃಖಗಳಿಗೆ ಅಟ್ಟಿಕೊಳ್ಳದೆ ಒಬ್ಬ ಸಾಕ್ಷಿಯಂತೆ, ಒಬ್ಬ ಕರ್ಮಯೋಗಿಯಂತೆ ಬದುಕಬೇಕು. ನಾವೆಲ್ಲರೂ Janaka ಮಹಾರಾಜರಾಗಲು ಸಾಧ್ಯವಿಲ್ಲದೇ ಇರಬಹುದು, ಆದರೆ ನಮ್ಮ ಜೀವನದಲ್ಲಿ ಅವರ ತತ್ವದ ಒಂದು ಚಿಕ್ಕ ಅಂಶವನ್ನು ಅಳವಡಿಸಿಕೊಳ್ಳಲು ಖಂಡಿತ ಪ್ರಯತ್ನಿಸಬಹುದು. ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು ಫಲಾಪೇಕ್ಷೆಯಿಲ್ಲದೆ ದೇವರ ಪೂಜೆಯೆಂದು ಭಾವಿಸಿ ಮಾಡೋಣ. ಜೀವನದಲ್ಲಿ ಬರುವ ಸುಖ ದುಃಖಗಳನ್ನು ಸಮಚಿತ್ತದಿಂದ ಸ್ವೀಕರಿಸಲು ಕಲಿಯೋಣ. ನಮ್ಮ ಅಹಂಕಾರವನ್ನು ಬದಿಗಿಟ್ಟು ಎಲ್ಲವೂ ಅವನ ಇಚ್ಛೆ ಎಂಬ ಶರಣಾಗತಿ ಭಾವವನ್ನು ಬೆಳೆಸಿಕೊಳ್ಳೋಣ. ಜನಕನು ಮಿಥಿಲೆಯನ್ನು ಆಳಿದ, ಆದರೆ ಮಿಥಿಲೆಯು ಅವನನ್ನು ಆಳಲಿಲ್ಲ. ಹಾಗೆಯೇ ನಾವು ಜಗತ್ತಿನಲ್ಲಿ ಬದುಕೋಣ, ಆದರೆ ಜಗತ್ತು ನಮ್ಮೊಳಗೆ ಬದುಕಿ ನಮ್ಮ ಶಾಂತಿಯನ್ನು ಕದಡದಂತೆ ನೋಡಿಕೊಳ್ಳೋಣ. ಇದೇ KarmaYoga ದ ಸಾರ, ಇದೇ ಗೀತೆಯ ಸಂದೇಶ, ಇದೇ ಸಂತೋಷಮಯ ಮತ್ತು ಶಾಂತಿಯುತ ಜೀವನದ ರಹಸ್ಯ. ಸರ್ವೇ ಜನಾಃ ಸುಖಿನೋ ಭವಂತು. ಹರೇ ಕೃಷ್ಣ.